ಕೋರ್ಟಲ್ಲಿ ನಾವು Honourable Supreme Court of India ಅಲ್ಲಿಂದ ನಾವು ಎಸ್ ಎಲ್ ಪಿ ಫೈಲ್ ಮಾಡಿ, ನಾವು ಇಲ್ಲಿ ಈ ಥರ ಸ್ಟ್ಯಾಚು ರೋಡ್ ಮಧ್ಯದಲ್ಲಿ ಸ್ಟ್ಯಾಚು ಅನ್ವೇಲ್ ಮಾಡಬಾರ್ದು, ನಮ್ಮದು ಎಷ್ಟೋ ಆರ್ಡರ್ಸ್ಗಳು ಸರ್ಕಾರನೇ ಆರ್ಡ್ರ್ ಮಾಡಿದೆ ಮುಂಚೆ ಈ ಥರ ಪರ್ಮಿಷನ್ ಕೊಡೋದಿಲ್ಲ ಅಂತ, ಆದರೂ ಇಲ್ಲಿ ಒಂದು ಪರ್ಮಿಷನ್ ಕೊಟ್ಟು ಅನ್ವೇಲ್ ಮಾಡ್ತಾ ಮಾಡ್ತಾ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಮಾಡಬಾರ್ದು ಅಂತ ಕೇಳ್ಕೊಂಡಿರೋದ್ರಿಂದ ಸುಪ್ರೀಂ ಕೋರ್ಟ್ ಆಫ್ india ಅವರು ಮಾನ್ಯ ನ್ಯಾಯಾಧೀಶರು ಅದನ್ನ ತಡೆಯಾಜ್ಞೆ ಕೊಟ್ಟು ಅನ್ವೇಲ್ ಮಾಡಬಾರ್ದು ಅಂತ ಬೆಳಗ್ಗೆ ಹನ್ನೆರಡೂವರೆನಲ್ಲಿ ಆರ್ಡ್ರ್ ಪಾಸ್ ಮಾಡಿದ್ದಾರೆ. ಆರ್ಡ್ರ್ ಬರೋದಕ್ಕೆ ಸಂಜೆ ಐದು ಐದುವರೆ ಆಗುತ್ತೆ. ಅಷ್ಟರೊಳಗೆ ನಾವು ಬಂದ ತಕ್ಷಣ ಆರ್ಡ್ರನ್ನ ನಾವು D C, commissioner of police and corporation commissioner ಅವ್ರಿಗೆ ಪತ್ರ ಕೊಡ್ತೀವಿ. ಈ ಥರ ಯಾವುದೇ ಕಾಮಗಾರಿಗಳು ನಡಿಬಾರ್ದು, ಯಾವುದು ವರ್ಕ್ ನಡಿಬಾರ್ದು, ಮುಂದೆ ಯಾವುದೇ ಆರ್ಡ್ರ್ ಕೋರ್ಟಿಂದ ಬರೋ ತನಕ ಯಾವ ಆರ್ಡ್ರ್ ಕೆಲಸನೂ ಮಾಡಬಾರ್ದು ಅಂತ ನಾವಲ್ಲಿ corporation commissioner of D C ಮತ್ತು ಕಮಿಷನರ್ ಕಾರ್ಪೊರೇಷನ್ ಕಮಿಷನರ್ ಇಬ್ಬರಿಗೂ, ಪೊಲೀಸ್ ಕಮಿಷನರ್ ಮೂರು ಜನಕ್ಕೂ ನಾವು ಲೆಟರ್ ಕೊಡ್ತಾ ಇದ್ದೀವಿ.
ಸರ್, ಈಗ ಅಂದ್ರೆ ಯಥಾಸ್ಥಿತಿ ಕಾಪಾಡ್ಕೊಳ್ಳಿ ಅಂತ ಇದೆಯಾ ಅಥವಾ ಈ ಕಾಮಗಾರಿಗಳನ್ನ ನಿಲ್ಲಿಸಿ ಅಂತ?
ಅಲ್ಲಿ ಯಥಾಸ್ಥಿತಿ ಕಾಪಾಡಿ ಯಾವುದಕ್ಕೆ ಅನ್ ಸ್ಟ್ಯಾಚು ಅನ್ವೇಲಿಂಗ್ ಮಾಡಬಾರ್ದು ಅಂತ ಆಗಿದೆ. ಅದು ಸಂಜೆ ಐದುವರೆಗೆ ಆರ್ಡ್ರ್ ಬಂದ ಮೇಲೆ ನಮ್ಗೆ ಗೊತ್ತಾಗುತ್ತೆ ಏನು ಕ್ಲಿಯರ್ ಕಟ್ ಏನು ಆರ್ಡ್ರ್ ಬಂದಿದೆ ಅಂತ ಗೊತ್ತಾಗುತ್ತೆ.